ಪರಿಶಿಷ್ಟ ಜಾತಿಗಳಿಗೆ ಮೀಸಲಿಟ್ಟ ಸಣ್ಣ ಕಾಮಗಾರಿಗಳಿಗೆ ಪರಿಶಿಷ್ಟ ಗುತ್ತಿಗೆದಾರರು ಮಾತ್ರ ಭಾಗವಹಿಸುವ ಆದೇಶವಿದೆ. ಆದರೆ ಸಣ್ಣ ಕಾಮಗಾರಿಗಳನ್ನು ಪ್ಯಾಕೇಜ್ ಮೂಲಕ ಟೆಂಡರ್ ಆಹ್ವಾನಿಸಿದ್ದು ಬಡ ಗುತ್ತಿಗೆದಾರನಾದ ನನಗೆ ಅನ್ಯಾಯವೆಸಗಲಾಗಿದೆ ಎಂದು ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಸಂಘದ ಕೊಳ್ಳೇಗಾಲ ಕಾರ್ಯದರ್ಶಿ ಎಸ್.ರಾಜಪ್ಪ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಳವಳ್ಳಿ ಮತ್ತು ಮದ್ದೂರಿನ ಕಾಮಗಾರಿ ಟೆಂಡರ್ಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ್ದು, ಸದರಿ ಕಾಮಗಾರಿಗಳನ್ನು ಸರ್ಕಾರದ ಆದೇಶದ ವಿರುದ್ಧವಾಗಿ ನಷ್ಟ ಉಂಟಾಗುವಂತೆ ಆದೇಶಿಸಲಾಗಿದೆ ಎಂದರು. ಮದ್ದೂರಿನ ಕಾಮಗಾರಿಗೆ ಸಂಬಂಧಿಸಿದಂತೆ ಸಹಾಯಕ ಇಂಜಿನಿಯರ್ ಶ್ವೇತಾ ಅವರು ಮದ್ದೂರು ಶಾಸಕರನ್ನು ಭೇಟಿ ಮಾಡುವಂತೆ ಹೇಳಿದ್ದು, ಕಾಮಗಾರಿಯಿಂದ ಸರಿಯುವಂತೆ ಶಾಸಕರು ಸೂಚಿಸಿದ್ದರು ಎಂದು ಆರೋಪಿಸಿದ ಅವರು, ತದನಂತರ ಸಣ್ಣ ಸಣ್ಣ ಕಾಮಗಾರಿಗಳನ್ನು ಪ್ಯಾಕೇಜ್ ರೂಪದಲ್ಲಿ ಟೆಂಡರ್ ಕರೆಯಲಾಗಿದ್ದು, ಇದರಿಂದ ಎಸ್ಸಿ ಎಸ್ಟಿ ಗುತ್ತಿಗೆದಾರರಿಗೆ ತೊಂದರೆಯಾಗಲಿದೆ ಎಂದು ಈ ಸಂಬಂಧ ದೂರಿದರೂ ಪ್ರಯೋಜನವಾಗದ ಕಾರಣ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಲಾಗಿದೆ ಎಂದು ಹೇಳಿದರು.
ನಾನು ಮಂಡ್ಯ ಪಿ ಆರ್ ಡಿ ವಿಭಾಗದಲ್ಲಿ ನಾನು ಎರಡು ಕಾಮಗಾರಿಗಳಿಗೆ ಭಾಗವಹಿಸಿದೆ. ಒಂದು ಮಳವಳ್ಳಿ ಕಾಮಗಾರಿ, ಇನ್ನೊಂದು ಮದ್ದೂರು ಕಾಮಗಾರಿನಲ್ಲಿ. ಈ ಕಾಮಗಾರಿಗೆ ಅರ್ಹತೆ ದಾಖಲಾತಿಗಳನ್ನೆಲ್ಲ ಹಾಕಿ ನಾನು ಭಾಗವಹಿಸಿದ ಕಾರಣ ನನ್ನ ಹಿಂದೆ ಭಾಗವಹಿಸಿರೋಂಥ ಗುತ್ತಿಗೆದಾರಗಳಿಗೆ ಏನು ಸರ್ಕಾರದ ಆದೇಶ ಇದೆ, ಸರ್ಕಾರದ ಆದೇಶನ ಒಟ್ಟು ಒಟ್ಟುಗೂಡಿಸಿ ಇದು ಸರ್ಕಾರಕ್ಕೆ ಏನು ಲಾಭಾಂಶ ಬರಬೇಕಾದಂಥ ಕಾಮಗಾರಿಗಳಿಗೆ ಕಾರ್ಯಾದೇಶ ನೀಡದೆ ಸರ್ಕಾರಕ್ಕೆ ನಷ್ಟ ಉಂಟು ಮಾಡೋಂಥ ಕಾಮಗಾರಿಗಳಿಗೆ ಆ ಕಾರ್ಯಾದೇಶ ನೀಡಿರ್ತಾರೆ. ಆದ್ದರಿಂದ ನಾನು ಮಾನ್ಯ ಎಕ್ಸ್ ಕಾರ್ಯಪಾಲಕ ಅಭಿಯಂತರಿಗೆ ಕಾರ್ಯಾದೇಶ ನೀಡಿ ಅಂದ್ಬಿಟ್ಟು ಮಳವಳ್ಳಿ ತಾಲೂಕಿನಲ್ಲಿ ನಾಲ್ಕು ತಿಂಗಳ ಹಿಂದೆ ನಾನು ಒಂದು ಅರ್ಜಿ ನೀಡಿದೆ. ಅರ್ಜಿಗೂ ಸ್ಪಂದಿಸಲಿಲ್ಲ. ಈವಾಗ ನನಗೆ ಮದ್ದೂರು ವ್ಯಾಪ್ತಿಲಿ ಕಾಮಗಾರಿಗೆ ನಾನು ಭಾಗವಹಿಸಿದೆ. ಆರು ಜನ ಗುತ್ತಿಗೆದಾರರಲ್ಲಿ ಕಾಮಗಾ ಕಾಮಗಾರಿ ಭಾಗವಹಿಸಿರತಕ್ಕಂಥ ವಿಷಯದಲ್ಲಿ ಸಹಾಯಕ ಇಂಜಿನಿಯರ್ ಅವರಂತ ಎಮ್ ಎಸ್ ಶ್ವೇತ್ ಅವರು ನನ್ನನ್ನು ಕರ ಕರೆಸಿ ನೀವು ಸಾ ಈ ಮದ್ದೂರು ಕ್ಷೇತ್ರದ ಶಾಸಕರನ್ನ ನೀವು ಭೇಟಿ ಮಾಡಿ ಅಂಥೇಳಿ ನನ್ನ ಮೊಬೈಲ್ ನಂಬರ್ನ ಅವ್ರ ಪಿ ಹತ್ರ ತಲುಪಿಸಿರ್ತಾರೆ. ನಾನು ಭೇಟಿ ಮಾಡಿದಾಗ ನನಗೆ ನೀವು ಕೊಳ್ಳೇಗಾಲದಿಂದ ಬಂದು ಕಾಮಗಾರಿಗೆ ಹಾಕಿದಿರಿ, ವಾಪಸ್ ತಗೊಳ್ಳಿ ಅಂತಾರೆ. ನಾನು ಇಲ್ಲ ಸರ್, ಇದು ಮ ಇದು ಮೀಸಲಾತಿ ಕಾಮಗಾರಿ ಅಂತ ನಾನು ಭಾಗವಹಿಸಿದ್ದೀನಿ. ಅರ್ಹತೆ ಇದ್ದರೆ ಕಾರ್ಯದರ್ಶನ ಇಡ್ತಾರೆ, ಇಲ್ಲ ಆದರೆ ನಾನು ಅದಕ್ಕೆ ಕ್ವಾಲಿ ಅರ್ಹತೆ ಇಲ್ಲ ಆದರೆ ನನಗೆ ಅದರ ಮಾನದಂಡ ಇಲ್ಲ ಆದರೆ ನನಗೆ ಅದರ ಅವಶ್ಯಕತೆ ಇಲ್ಲ ಅಂದ್ಕೊಂಡು ಹೋಗಿದೆ. ಕ್ರಮೇಣ ಇನ್ನೂ ಒಂದು ವಾರ ಬಿಟ್ಟು ನಾನು ಇದು ಮಾಡಿದಾಗ ನಂದು ಇ ಎಮ್ ಡಿ ವಾಪಸ್ ಬಂತು. ನಾನು ಅದನ್ನ ತಕ್ಷಣ ನಾನು ಕೇಳಿದೆ, ಮೇಡಮ್, ಈ ಥರ ಆಗಿದೆ ಅಂದು ಪರಿಸ್ಥಿತಿ ಏನಾಗಿದೆ ಅಂತ. ಇಲ್ಲಪ್ಪ, ನಾನು ಪ್ಯಾಕೇಜ್ ಮಾಡಿದ್ದೀವಿ, ಮತ್ತೆ ಆ ಪ್ಯಾಕೇಜ್ಗೆ ಭಾಗವಹಿಸು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇಲ್ಲಿ ನಾನು ಅವ್ರಿಗೆ ಇದರ ಮಾಹಿತಿಗೆ ನಾನು ಒಂದು ಅಫೀಲ್ ಹೋದೆ ನಾನು ಆ ಕಾಮಗಾರಿ ಮೇಲೆ, ಮಂಡ್ಯ ಮದ್ದೂರು ಕಾಮಗಾರಿ ಕಾಮಗಾರಿ ಮೇಲೆ ಅಪೀಲ್ ಹೋದೆ. ಅಪೀಲ್ಗೂ ಏನೂ ಸಹ ನನಗಿನ್ನೂ ಉತ್ತರ ಬಂದಿಲ್ಲ. ಹಾಗಾಗಿ ನಾನು ಮಾ ಲೋಕಾಯುಕ್ತಕ್ಕೆ ನಾನು ದೂರು ತರಿಸಿದ್ದೀನಿ. ಆ ಲೋಕಾಯುಕ್ತದಲ್ಲಿ ನಾನು ಈಗ ಇದು ಮಾಡಿದ್ದೀನಿ. ಹಾಗಾಗಿ ನನ್ನ ಮಂಡ್ಯ ಜಿಲ್ಲಾ ನಮ್ಮ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರ ಹಾಗೂ ನಾನು ಈ ವಿಷಯನ ಮುಟ್ಟಿಸಿದಾಗ ಅವರು ಮಾಧ್ಯಮದ ಮುಖಾಂತರ ನಾವು ಬೆಳಕು ಚೆಲ್ಲೋಣ, ಮುಂದೆ ಈ ಥರ ಒಂದು ಪರಿಸ್ಥಿತಿ ನಿಮಗಾದ ಪರಿಸ್ಥಿತಿ ಯಾವ ಗುತ್ತಿಗೆದಾರರಿಗೂ ಕರ್ನಾಟಕದಲ್ಲಿ ಯಾರಿಗೂ ಆಗಬಾರ್ದು. ಅಧಿಕಾರಿಗಳಿಗೆ ಒಂದು ಇದೊಂದು ಸವಾಲಾಗಿದೆ. ನಮಗೆ ಏನಾಗಿದೆ ಅಂದರೆ ನನ್ನನ್ನು ಅರ್ಹತೆನ ಕಿತ್ತಾಕಿ ಬೇರೆಯವ್ರಿಗೆ ಅವ್ರಿಗೆ ತಮಗೆ ಬೇಕಾದವ್ರಿಗೆ ಕಾಮಗಾರಿ ನೀಡ್ತಾರೆ. ಮುಂದೆ ನಾವು ಯಾವುದೇ ಥರ ಆಗಲ್ಲ. ಜೊತೆಗೆ ಪ್ಯಾಕೇಜ್ ಮಾಡೋದ್ರಿಂದ ಸಣ್ಣ ಪುಟ್ಟ ನಮ್ಮ ಪರಿಶಿಷ್ಟ ಜಾತಿ ವರ್ಗ ಗುತ್ತಿಗೆದಾರಗಳಿಗೆ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಹತ್ತತ್ತು ಲಕ್ಷ ಐದು ಲಕ್ಷ ಥರ ಮಾಡಿದ್ರೆ ಅವರು ಸಣ್ಣ ಪುಟ್ಟವ್ರು ಬದುಕ್ತಾರೆ. ಒಟ್ಟುಗೂಡಿಸಿದ್ರೆ ಇದು ಹತ್ತು ಕಾಮಗಾರಿನ ಒಬ್ರಿಗಾಗುತ್ತೆ. ಇದು ಒಂದು ಒಂದು ಎಚ್ಚರಿಕೆ ಆಗಬೇಕು ಅಂತ ನಾನು ಪತ್ರಿಕಾ ಮಾಧ್ಯಮದವ್ರ ಜೊತೆ ದಯವಿಟ್ಟು ತಿಳ್ಕ ಕೈ ಮುಗಿದು ಪ್ರಾರ್ಥನೆ ಮಾಡೋಕ್ಕೆ ಕೇಳ್ಕೊತೀನಿ. ಇದೊಂದು ಬೆಳಕು ಚೆಲ್ಲಬೇಕು ಅಂತ, ಈ ಆಗಿರೋ ಅನ್ಯಾಯನ ಸರಿಪಡಿಸ್ಬೇಕು ಅಂತ.
ಗೋಷ್ಠಿಯಲ್ಲಿ ಸಂಘದ ರಾಜ್ಯ ಖಜಾಂಚಿ ಎಸ್ಎನ್ ಹೇಮಕುಮಾರ್, ಜಿಲ್ಲಾ ಮಾಜಿ ಅಧ್ಯಕ್ಷ ಎಸ್ಎಸ್ ಪ್ರಭಾಕರ್, ಜಿಲ್ಲಾ ಮಾಜಿ ಕಾರ್ಯದರ್ಶಿ ಎಚ್ ಯೋಗೇಶ್ ಉಪಸ್ಥಿತರಿದ್ದರು.